ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ಈ ವೇದಿಕೆ ಕಾರ್ಯಕ್ರಮದ ಮುಂದುವರಿಸ್ತಾ, ಈಗ ವೇದಿಕೆ ಮೇಲೆ ಪೂಜ್ಯ ಅಪ್ಪಗಳವರು, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತರಾಗಿರ್ತಕ್ಕಂಥ ಅತಿಥಿಗಳು, ಜೊತೆಗೆ ನಮ್ಮ ಕುಂಬಾರ್ ಸರ್ ಅವರ ಪರಿವಾರದ ಸದಸ್ಯರುಗಳು, ಇವತ್ತು ಶ್ರೀಮಠದ ಹಿರಿಯ ಸಾಹಿತಿಗಳಾಗಿ ಅನೇಕ ಕಾರ್ಯಕ್ರಮಗಳಿರ್ಬೋದು, ಯಾವುದೇ ಕಾರ್ಯಗಳಿದ್ರೂ ಕೂಡ ಸದಾ ತಮ್ಮ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಹಿರಿಯ ಜೀವಿಗಳು ನಮ್ಮನ್ನೆಲ್ಲರನ್ನ ಅಗಲಿ ಮೊನ್ನೆಯಷ್ಟೇ ಲಿಂಗೈಕ್ಯರಾಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಪುಷ್ಪ ನಮನ, ನುಡಿ ನಮನವನ್ನ ಸಲ್ಲಿಸುವುದರೊಂದಿಗೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರ ಕುರಿತು ಬಹಳಷ್ಟು ಇಲ್ಲಿ ವೇದಿಕೆ ಮೇಲೆ ಎಲ್ಲರೂ ಪ್ರತಿಯೊಬ್ಬರೊಂದಿಗೆ ಅತ್ಯಂತ ಆತ್ಮೀಯತೆಯಿಂದ ಬೆರೆತಿರ್ತಕ್ಕಂತಹ ಜೀವ, ಇದು ಹಿರಿಯ ಜೀವ ನಮ್ಮ ವೀರಣ್ಣ ಕುಂಬಾರ್ ಸರ್ ಅವರು. ಈ ಸಂದರ್ಭದಲ್ಲಿ ಈಗ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ, ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪೂಜ್ಯರಿಗೆ, ಜೊತೆಗೆ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಕಾರ್ಯಕ್ಕೆ, ಸಾಹಿತಿ ವೀರಣ್ಣ ಕುಂಬಾರವರಿಗೆ. ಈಗ ವೇದಿಕೆ ಮೇಲೆ ಬಸವಗುರು ಪೂಜೆ ಜೊತೆಗೆ ವೀರಣ್ಣ ಕುಂಬಾರ್ ಅವರಿಗೆ ಪುಷ್ಪ ನಮನವನ್ನ ಸಲ್ಲಿಸಲಾಗಿದೆ. ಎಲ್ಲರಿಗೂ ಈಗ ವೇದಿಕೆ ಮೇಲಿರುವ ಪೂಜ್ಯರು ಎಲ್ಲರೂ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೋತೇನೆ.
ಒಂದು ನಿಮಿಷ ಮೌನ. ಒಂದು ನಿಮಿಷ ಮೌನಾಚರಣೆ.
ಆತ್ಮೀಯ ಶರಣ ಬಂಧುಗಳೇ, ಇದೀಗ ತಾವೆಲ್ಲರೂ ಎದ್ದು ನಿಂತ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ವೇದಿಕೆ ಮೇಲೆ ಮೊದಲಿಗೆ ಪುಷ್ಪ ನಮನ ಆಯಿತು. ಈಗ ನಾವೆಲ್ಲರೂ ಒಂದು ನಿಮಿಷ ಮೌನಾಚರಣೆಯನ್ನ ಮಾಡುವುದರ ಮೂಲಕ ಲಿಂಗೈಕ್ಯರಾಗಿರ್ತಕ್ಕಂತಹ ವೀರಣ್ಣ ಕುಂಬಾರ್ ಸರ್ ಅವರಿಗೆ ಈ ಸಂದರ್ಭದಲ್ಲಿ ನಾವು ಮೌನಾಚರಣೆಯನ್ನು ನೆರವೇರಿಸುವುದರೊಂದಿಗೆ ತಾವೆಲ್ಲರೂ ಈಗ ಒಂದು ನಿಮಿಷದ ಮೌನವನ್ನ ಮಾಡೋಣ ಅಂತ ಹೇಳ್ತಾ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ. ಎಲ್ಲರೂ ಕೂತ್ಕೋಬೇಕಾಗಿ ವಿನಂತಿ. ಈಗ ಅನುಭವದ ನುಡಿಗಳು ಪೂಜ್ಯ ಶ್ರೀ ನಿರಂಜನ ಸ್ವಾಮೀಜಿಗಳು.